ಹುಕ್ಕೇರಿಯಲ್ಲಿ ಹುಕ್ಕೇರಿ ವೃತ್ತಿನಿರತ ಛಾಯಾಗ್ರಾಹಕರ ಸಂಘ ಹುಕ್ಕೇರಿ ವತಿಯಿಂದ ಮಾನ್ಯ ತಹಶೀಲ್ದಾರ್ ರವರಿಗೆ ಹಾಗೂ ಕಾರ್ಯನಿರ್ವಾಹಕ ಅಭಿಯಂತರರು ಪಿಡಬ್ಲ್ಯೂಡಿ ಹುಕ್ಕೇರಿರವರಿಗೆ ಹುಕ್ಕೇರಿ ವೃತ್ತಿನಿರತ ಛಾಯಾಗ್ರಾಹಕರ ಸಂಘ ಹುಕ್ಕೇರಿ ವತಿಯಿಂದ ಹುಕ್ಕೇರಿಯ ಬಸವೇಶ್ವರ ಕೋರ್ಟ್ ಸರ್ಕಲ್ನಲ್ಲಿರುವ ಕೋರ್ಟ್ ಕಟ್ಟಡವನ್ನು ತೆರವುಗೊಳಿಸಿ ಪುನಃ ಕೋರ್ಟ್ ಹೊಸ ಕಟ್ಟಡವನ್ನು ಕೋರ್ಟ್ ಇದ್ದ ಸ್ಥಳದಲ್ಲಿ ನಿರ್ಮಿಸಲು ಮನವಿಯನ್ನು ಕೊಡಲಾಯಿತು. ಹುಕ್ಕೇರಿ ನ್ಯಾಯಾಲಯ ಕಟ್ಟಡವು ಈಗಾಗಲೇ ಅಸ್ತಿತ್ವದಲ್ಲಿ ಇದ್ದು, ಇದರಿಂದಾಗಿ ಹುಕ್ಕೇರಿ ತಾಲೂಕಿನಲ್ಲಿ 120 ಹಳ್ಳಿಗಳ ಜನರು ಚಿಕ್ಕೋಡಿ, ಗೋಕಾಕ್, ಸಂಕೇಶ್ವರ, ಬೆಳಗಾವಿಯಿಂದ ಬರುವ ಸಾರ್ವಜನಿಕರಿಗೆ, ಪಕ್ಷಗಾರರಿಗೆ, ನ್ಯಾಯವಾದಿಗಳಿಗೆ, ನ್ಯಾಯಾಲಯದ ಸಿಬ್ಬಂದಿ ವರ್ಗಕ್ಕೆ ಅತ್ಯಂತ ಅಚ್ಚುಕಟ್ಟ ಸ್ಥಳವಾಗಿರುತ್ತದೆ. ಹುಕ್ಕೇರಿಯಲ್ಲಿ ಇದಕ್ಕಿಂತ ಅಚ್ಚುಕಟ್ಟವಾದ ಮತ್ತು ಮುಖ್ಯ ಜಾಗ ಬೇರೆ ಎಲ್ಲಿಯೂ ಇರುವುದಿಲ್ಲ. ಹುಕ್ಕೇರಿಯಲ್ಲಿ ಈಗಿರುವ ನ್ಯಾಯಾಲಯ ಕಟ್ಟಡ ಊರಿನ ಮಧ್ಯಭಾಗದಲ್ಲಿದ್ದು ಹಾಗೂ ಈ ನ್ಯಾಯಾಲಯಕ್ಕೆ ಕಟ್ಟಡಕ್ಕೆ ಅತ್ಯಂತ ಹತ್ತಿರವಾಗಿ ತಹಶೀಲ್ದಾರ್ ಕಚೇರಿ, ನೋಂದಣಿ ಕಚೇರಿ, ತಾಲೂಕು ಪಂಚಾಯತ್ ಕಚೇರಿ, ಮುಖ್ಯ ಅಂಚೆ ಕಚೇರಿ, ರೆಕಾರ್ಡ್ ಆಫೀಸ್, ಕೆನರಾ ಬ್ಯಾಂಕ್, PWD, ಅರಣ್ಯ ಇಲಾಖೆ, ಸಾರ್ವಜನಿಕ ಆಸ್ಪತ್ರೆ, ಪ್ರವಾಸಿ ಮಂದಿರ, ಪೊಲೀಸ್ ಠಾಣೆ ಹಾಗೂ ಹತ್ತಿರದಲ್ಲಿ ಬಸ್ ನಿಲ್ದಾಣವೂ ಕೂಡ ಅನುಕೂಲಕರವಾಗಿರುತ್ತದೆ. ನ್ಯಾಯಾಲಯದ ಸುತ್ತಮುತ್ತ ಅನೇಕ ಅಂಗಡಿ ಮುಗ್ಗಟ್ಟುಗಳು, ಹೋಟೆಲ್ಗಳು, ಜೆರಾಕ್ಸ್ ಅಂಗಡಿ, ಫೋಟೋ ಸ್ಟುಡಿಯೋ ಇತ್ಯಾದಿ ಅಂಗಡಿಗಳು ಇದ್ದು, ಇದರಿಂದಾಗಿ ಎಲ್ಲ ಜನರಿಗೆ ಸಾಕಷ್ಟು ಅನುಕೂಲವಿದೆ. ಅನೇಕ ವ್ಯಾಪಾರಸ್ಥರು ನ್ಯಾಯಾಲಯಕ್ಕೆ ಬರುವ ಕಕ್ಷಿದಾರರು ಮತ್ತು ನ್ಯಾಯವಾದಿಗಳನ್ನು ನಂಬಿಕೊಂಡು ತಮ್ಮ ದಿನನಿತ್ಯದ ವ್ಯಾಪಾರ ವಹಿವಾಟು ಮಾಡುತ್ತಿದ್ದು ಇರುತ್ತದೆ. ಹುಕ್ಕೇರಿಯಲ್ಲಿರುವ ನ್ಯಾಯಾಲಯ ಹಳೆ ಕಟ್ಟಡವನ್ನು ತೆರವುಗೊಳಿಸಿ ಮತ್ತೆ ಅದೇ ಸ್ಥಳದಲ್ಲಿ ಹೊಸ ನ್ಯಾಯಾಲಯ ಕಟ್ಟಡ ನಿರ್ಮಾಣ ಮಾಡಲು ಅವಶ್ಯ ಇರುವ ಕ್ರಮ ತೆಗೆದುಕೊಳ್ಳಬೇಕಾಗಿ ನಮ್ಮ ಸಂಘದ ವತಿಯಿಂದ ಸರ್ಕಾರ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳನ್ನು ಆಗ್ರಹಿಸುತ್ತೇವೆ ಎಂದು ಕೇಳಿಕೊಳ್ಳುತ್ತೇವೆ. ಅಧ್ಯಕ್ಷರು ಸುರೇಶ್ ಜನರಾಳ್, ಉಪಾಧ್ಯಕ್ಷರು ಪ್ರಶಾಂತ್ ನಾಗನೂರಿ, ಕಾರ್ಯದರ್ಶಿ ಅಪ್ಪು ಹುಕ್ಕೇರಿ, ಸಹಕಾರ್ಯದರ್ಶಿ ನಾಸೇರಿ ಸುತಾರ್, ಖಜಾಂಚಿ ಮುತ್ತುರ, ಸದಸ್ಯರಾದ ಆನಂದ್ ವಸ್ತ್ರದ ಹಾಗೂ ಸರ್ವ ಸದಸ್ಯರು ಹುಕ್ಕೇರಿ. ನಮ್ಮ ನಡೆ ಅನ್ಯಾಯ ತಡೆ. ವರದಿ ಸಂತೋಷ ಪಾಟೀಲ, SP7 news Kannada, Hukkeri.
ನಾವು ಹುಕ್ಕೇರಿ ವೃತ್ತಿನಿರತ ಛಾಯಾಗ್ರಾಹಕರ ಸಂಘದ ವತಿಯಿಂದ ಇವತ್ತಿನ ದಿನ ನಾವು ಹುಕ್ಕೇರಿ ವೃತ್ತಿನಿರತ ಛಾಯಾಗ್ರಾಹಕರ ಸಂಘದಿಂದ ಮಾನ್ಯ ತಹಶೀಲ್ದಾರ್ ಅವರಿಗೆ ನಮ್ಮಲ್ಲಿ ಇರ್ತಕ್ಕಂಥ ಕೋರ್ಟ್ ಸರ್ಕಲ್ನಲ್ಲಿ ಇರ್ತಕ್ಕಂಥ ಕೋರ್ಟು ಸ್ಥಳಾಂತರ ಆಗ್ತಾ ಇದೆ. ಅದಕ್ಕೆ ನಮ್ಮದೊಂದು ಅದು ಆಗಬಾರ್ದು. ಅದು ಆಗೋದ್ರಿಂದ ಸಾರ್ವಜನಿಕರಿಗಾಗಲಿ ಅಲ್ಲಿರುವಂಥ ಬಿಸ್ನೆಸ್ ಮಾಡೋರಿಗಾಗಲಿ ಭಾಳಷ್ಟು ತೊಂದರೆ ಆಗ್ತಾವೆ. ಅದು ಇನ್ನೂ ಏನೂ ಏನಂದ್ರೆ ಅದಕ್ಕೆ ಸ್ಥಳಾಂತರ ಆಗಬಾರ್ದಂತ ನಮ್ಮೊಂದು ತಹಶೀಲ್ದಾರ್ಗೆ ಮನವಿಯನ್ನು ಕೊಟ್ಟಿದ್ದೇವೆ.
ತಮ್ಮ ಹೆಸರು?
ಸುರೇಶ್ ಕೆಂಪಣ್ಣ ಜನರಾಳ್, ಅಧ್ಯಕ್ಷರು, ವೃತ್ತಿನಿರತ ಛಾಯಾಗ್ರಾಹಕರ ಸಂಘ ಹುಕ್ಕೇರಿ.
ಇವತ್ತಿನ ದಿನ ಹುಕ್ಕೇರಿಯಲ್ಲಿರತಕ್ಕಂಥ ಮೊದಲನೇ ಕಟ್ಟಡ, ಕೋರ್ಟ್ ಆವರಣದಲ್ಲಿರುವಂತಹ ಕಟ್ಟಡ ಸ್ಥಳಾಂತರಿಸಲು ಕೆಲವೊಂದು ಅಧಿಕಾರಿಗಳ ಮುಖಾಂತರ ಆದೇಶ ನೀಡಿದ್ದಾರೆ. ದಯವಿಟ್ಟು ಅದು ರದ್ದಾಗಬೇಕು, ಇದ್ದ ಜಾಗದಲ್ಲಿ ಕೋರ್ಟ್ ಆಗಬೇಕಂತ ನಮ್ಮದೊಂದು ವೈಯಕ್ತಿಕ ಮನವಿ ಇದೆ. ವಯೋವೃದ್ಧರಿಗಾಗಬಹುದು, ಬೇರೆ ಎಲ್ಲ ತೊಂದರೆ ಆಗೋದ್ರಿಂದ, ಬಿಸ್ನೆಸ್ ಮಾಡೋರಿಗೆ ಎಲ್ಲರಿಗೂ ಅನಾನುಕೂಲ ಆಗೋದ್ರಿಂದ ಇದು ನಮ್ಮ ವೈಯಕ್ತಿಕವಾದಂಥ ನಮ್ಮ ಸಂಘದಿಂದ ಇವತ್ತು ಮನವಿಯನ್ನು ಕೊಡ್ತಾ ಇದ್ದೀವಿ. ದಯವಿಟ್ಟು ಅದೇ ಸ್ಥಳದಲ್ಲಿ ಹೊಸ ಕಟ್ಟಡವನ್ನು ನಿರ್ಮಾಣ ಮಾಡಬೇಕಂತ ನಮ್ಮದೊಂದು ವೈಯಕ್ತಿಕವಾದಂಥ ವಿನಂತಿ ಇದೆ.
ನಿಮ್ಮ ಸಂಘ ಹೆಸರು?
ಹುಕ್ಕೇರಿ ವೃತ್ತಿನಿರತ ಛಾಯಾಗ್ರಾಹಕರ ಸಂಘದ ವತಿಯಿಂದ ನಾವು ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ಫೋಟೋ
ಹಂಗೆ ಫೋಟೋ ತಗೋ. ಈ ಕಡೆ ನೋಡಿ ಸರ್, ಈ ಕಡೆ ನೋಡಿ.